ಓಂ ಶ್ರೀ ಶನೈಶ್ಚರಾಯ ಸ್ವಾಹ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ಇವತ್ತು ಈ ಪರಿಹಾರದ ಬಗ್ಗೆ ಮಾತಾಡೋಣ. ಪರಿಹಾರ ಜ್ಯೋತಿಷ್ಯದಲ್ಲಿ ಯಾವ ರೀತಿ ವರ್ಕ್ ಆಗುತ್ತೆ ನೋಡಿ. ಇವತ್ತು ಪ್ರತಿಯೊಬ್ಬರು ಜ್ಯೋತಿಷ್ಯ ಅಂತ ಎತ್ತಿದ ತಕ್ಷಣ ಮೈಂಡಿಗೆ ಬರೋದೇ ಪರಿಹಾರ. ಎಲ್ಲರಿಗೂ ಬರೋದೇ ಅದು. ಯಾವುದೋ ನನಗೆ ಇದು ದೋಷ ಇದೆಯಂತೆ, ಇದಿದೆಯಂತೆ, ಸರ್ಪದೋಷ ಇದೆಯಂತೆ, ಏನೋ ಆಗ್ಬಿಟ್ಟಿದೆಯಂತೆ ಜಾತಕದಲ್ಲಿ, ಕುಜದೋಷ ಅಂತೆ, ಶುಕ್ರ ಕೆಟ್ಟೋಗ್ಬಿಟ್ಟಿದ್ದಾನಂತೆ, ಗುರು ಕೆಟ್ಟೋಗ್ಬಿಟ್ಟಿದ್ದಾನಂತೆ, ಶನಿ ಕೆಟ್ಟೋಗ್ಬಿಟ್ಟಿದ್ದಾನಂತೆ. ಈ ರೀತಿ ಜನ ತಪ್ಪು ತಿಳುವಳಿಕೆಯಲ್ಲಿ ಬಿದ್ದಿರ್ತಕ್ಕಂಥದ್ದು. ಎತ್ತಿದರೆ ಗುರು, ಎತ್ತಿದರೆ ಶನಿ, ಇವೆರಡು ಪ್ಲಾನೆಟ್ ಮಾತ್ರ ಬಾಯ್ಪಾಠ ಪ್ರತಿಯೊಬ್ಬರಿಗೂ. ಇವತ್ತು ಬಾಯಿ ಪಾಠ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನನಗೆ ಗುರುಬಲ ಇದೆಯಾ, ಶನಿಯಿಂದ ನನಗೇನಾದ್ರು ಕಾಟನ, ಎಲ್ಲರೂ ಭಯದಲ್ಲಿ ಬಿದ್ದಿರತಕ್ಕಂಥದ್ದು. ಭಯ, ಆ ಗ್ರಹಗಳು ಏನು ಮಾಡ್ತವೆ ಅಂತ. 9 ಗ್ರಹಗಳು ಕೂಡ ಮನುಷ್ಯನ ಜೀವನದಲ್ಲಿ ಇಂಪಾರ್ಟೆಂಟ್. ಹಾಗೆ 9 ಗ್ರಹಗಳಿಗೂ ಕೂಡ ಒಳ್ಳೇದು ಮಾಡಬೇಕು ಅಂತಲೇ ಆಸೆ ಇರೋದು. ಆದರೆ ಕೆಟ್ಟದ್ದು ಮಾಡ್ಕೋತಾ ಇರೋದೆಲ್ಲ ಮನುಷ್ಯರೇ. ಆದರೆ ಎತ್ತಾಕೋದು ಮಾತ್ರ ಗ್ರಹಗಳ ಮೇಲೆ. ಅಯ್ಯೋ ನನ್ನ ಗ್ರಹಗತಿ ಚೆನ್ನಾಗಿಲ್ಲ ಅಂತ. ಗ್ರಹಗತಿ ಯಾವಾಗ ಚೆನ್ನಾಗಾಗಲ್ಲ ಅಂದರೆ, ನಮ್ಮಲ್ಲಿ ತಪ್ಪು ತಿಳುವಳಿಕೆಗಳು ಹೆಚ್ಚಾಗಿದ್ದಾಗ, ಕೆಟ್ಟದ್ದು ಹೆಚ್ಚಾದಾಗ, ಕೆಟ್ಟ ದಾರಿಗೆ ಹೋದಾಗ, ಕೆಟ್ಟದನ್ನು ಮಾತಾಡಿದಾಗ. ಸೊ ಈ ರೀತಿ ನಾವೆಷ್ಟು ಕೆಟ್ಟದ್ರ ಕಡೆ ಹೋಗ್ತೀವಿ ಅಷ್ಟು ಗ್ರಹಗಳು ನಮಗೆ ಕೆಟ್ಟದ್ರ ಕಡೆ ತಿರುಗ್ತವೆ. ನಮಗೆ ಯಾವಾಗ ಗ್ರಹಗಳು ಕೆಟ್ಟಿದ್ರೆ, ನಾವು ಕೆಟ್ಟ ದಾರಿನಲ್ಲಿದ್ದರೆ ಅದರ ಶಿಕ್ಷೆ ವಿಪರೀತವಾಗಿರುತ್ತೆ, ವಿಪರೀತ. ಅದೇ ನಾವು ಸ್ವಲ್ಪ ಸಮಾಧಾನವಾಗಿದ್ದೀವಿ, ಕಷ್ಟ ಬಂತು ಓಕೆ, ಸುಖ ಬಂತು ಓಕೆ, ಸೊ ಯಾವ ಟೈಮಿಗೆ ಹೆಂಗೆ ನಡ್ಕೋಬೇಕು ಓಕೆ, ಆ ಟೈಮಿಗೆ ಗ್ರಹಗಳು ನೆಗೆಟಿವ್ನ ನೋಡ್ತವೆ. ಈ ಮನುಷ್ಯ ಹೆಂಗಿದ್ದಾನೆ, ನನ್ನ ಕಷ್ಟ ಕರ್ಮಫಲದಲ್ಲಿ ಭಗವಂತ ಕಷ್ಟ ಕೊಟ್ಟಿದ್ದಾನೆ, ಈ ಮನುಷ್ಯ ಹೆಂಗಿದ್ದಾನೆ ಅಂತ ಗ್ರಹಗಳು ನೋಡ್ತವೆ. ಕಷ್ಟ ಬಂದಾಗ ಯಾವ ವ್ಯಕ್ತಿ ಟೆನ್ಷನ್ನು ಆಗೋದು ಅಥವಾ ಇನ್ನೊಬ್ರಿಗೆ ಸಮಸ್ಯೆ ಮಾಡೋಕ್ಕೆ ಹೋಗೋದು, ನನಗೆ ಇವರಿಂದ ಸಮಸ್ಯೆ ಆಯಿತು, ನಾನು ಅವ್ರಿಗೆ ಸಮಸ್ಯೆ ಮಾಡ್ತೀನಿ ಅಂತ ಹೋದರೆ ಗ್ರಹಗಳು ಏನು ಮಾಡ್ತವೆ, ಮನಸ್ಸು ನೋಡ್ತವೆ, ಇನ್ನೂ ಸಮಸ್ಯೆ ಮಾಡಿರ್ತವೆ. ಯಾಕೆಂದರೆ ಫಸ್ಟೇ ನೆಗೆಟಿವ್ ಇರುತ್ತೆ. ಅಥವಾ ಯಾರೋ ನಿಮಗೆ ಸಮಸ್ಯೆ ಮಾಡಿದರು, ಭಗವಂತ ನೋಡ್ಕೋತಾನೆ ಅಂತ ಸುಮ್ಮನಿದ್ರಿ ಅಂದರೆ, ಕೆಲವೊಂದು ಕರ್ಮಗಳು ಹೆಂಗಿರುತ್ತೆ ಅಂದರೆ ಭಗವಂತಂಗೆ ಬಿಡ್ತಕ್ಕಂಥ ಕರ್ಮಗಳು ಕೆಲವು ಬರುತ್ತೆ, ನಾವೇ ನಿಲ್ತಕ್ಕಂಥ ಕೆಲವು ಕರ್ಮಗಳು ಬರುತ್ತೆ. ಇಲ್ಲಿ ಜನ ಅಲ್ಲೂ ತಪ್ಪು ತಿಳ್ಕೊತಾರೆ, ಹಂಗಂದರೆ ಸಮಸ್ಯೆ ಕೊಡ್ತಾಯಿರೋ ನಾವು ಸುಮ್ಮನಿದ್ದು ಬಿಡಬೇಕಾ ಅಂತ. ನಾವು ಆ ಕರ್ಮದ ಬಗ್ಗೆ ನಾವು ತಿಳ್ಕೊಬೇಕು, ಯಾವ ಕರ್ಮ ನಾವು ಹೆಂಗಿರಬೇಕು, ಗುಡ್ ಬ್ಯಾಡ್, ಇದು ಕರ್ಮ ಥಿಯರಿಲಿ ಬರುತ್ತೆ, ಭಗವಂತ ಹೇಳಿರ್ತಕ್ಕಂಥದ್ದು. ಯಾವುದು ಮಹಾಭಾರತ ಭಗವದ್ಗೀತೆ ತೊಗೊಂಡ್ರು ಕೂಡ ಈ ಕರ್ಮದ ಬಗ್ಗೆನೇ ಹೇಳಿರ್ತಕ್ಕಂಥದ್ದು. ನಮಗೆ ಇದರಲ್ಲಿ ಗೊತ್ತಾಗುತ್ತೆ ಯಾವ ಕರ್ಮನ ಹೆಂಗೆ ಹ್ಯಾಂಡ್ಲ್ ಮಾಡಬೇಕು ಅಂತ, ಯಾವ ವ್ಯಕ್ತಿನ ಹೆಂಗೆ ಹ್ಯಾಂಡ್ಲ್ ಮಾಡಬೇಕು ಅಂತ. ಆ ರೀತಿ ಹ್ಯಾಂಡ್ಲ್ ಮಾಡಿದಾಗ ಗ್ರಹಗಳು ಏನು ಮಾಡ್ತವೆ, ಕೆಟ್ಟದ್ದು ಮಾಡೋಕ್ಕಷ್ಟು ಹೋಗಲ್ಲ. ನಮಗೆ ಒಳ್ಳೇದ್ರ ಬಗ್ಗೆನೂ ಗೊತ್ತಿಲ್ಲ, ಕೆಟ್ಟದ್ರ ಬಗ್ಗೆನೂ ಗೊತ್ತಿಲ್ಲ.
ನಾವು ಅಂದ್ಕೊಂಡಿದ್ದೇ ಕರೆಕ್ಟ್ ಅಂದ್ಕೊಂಡ್ಬಿಟ್ಟಿರ್ತೀವಿ. ನಾನು ಮಾಡೋದು ಕರೆಕ್ಟ್, ನಾನು ಒಳ್ಳೆಯವನು, ನಾನು ಅಂದ್ಕೊಂಡಿರೋದೇ ಕರೆಕ್ಟ್, ಈ ಥರ ಯಾವಾಗ ನಾವು ಡಿಸೈಡ್ ಮಾಡ್ತೀವಿ, ಏಕೆಂದರೆ ಗ್ರಹಗಳಿಗೆ ಗೊತ್ತು ಯಾವುದು ಒಳ್ಳೆಯದು ಕೆಟ್ಟದ್ದು ಅಂತ. ಆವಾಗ ನಿಮಗೆ ಸಮಸ್ಯೆ ಮಾಡ್ತವೆ. ಅಥವಾ ನಮಗೆ ಒಳ್ಳೆಯದು ಕೆಟ್ಟದ್ದು ಕ್ಲಿಯರಾಗಿ ಗೊತ್ತಿದ್ದರೆ ಜಾತಕದಲ್ಲಿ ಕೆಟ್ಟದ್ದೇ ಇರಲಿ, ಅಷ್ಟು ಪ್ರಭಾವ ಬೀರೋದಿಲ್ಲ, ಸಮಸ್ಯೆ ಕಡಿಮೆ ಆಗುತ್ತೆ, ಡೆಫಿನೆಟ್ಲಿ ಕಡಿಮೆ ಆಗುತ್ತೆ. ಹಾಗೆ ಈ ಪರಿಹಾರ ಅಂತ ಜನ ಸಿಕ್ಕಾಬಟ್ಟೆ ಬಿದ್ದುಬಿಟ್ಟಿದ್ದಾರೆ. ಕಾಲ್ಸ್ ಬರ್ತಾ ಇರುತ್ತೆ, ಕೇಳ್ತಾ ಇರ್ತೀವಿ, ಯಪ್ಪ ಸಿಕ್ಕಾಬಟ್ಟೆ ಮೋಸ ಹೋಗ್ತಕ್ಕಂಥದ್ದು, ಸಿಕ್ಕಾಬಟ್ಟೆ. ಕರೆಕ್ಟು ಜ್ಯೋತಿಷ್ಯ ನೋಡಿದರೂ ಕೂಡ ಕೇಳ್ಕೊಂಡ್ರೂ ಕೂಡ ಜನಕ್ಕೆ ಆ ನಂಬಿಕೆ ಅನ್ನೋದು ಬಂದಿಲ್ಲ ಅನಿಸುತ್ತೆ. ಎಷ್ಟೋ ಜನ ನಮ್ಮ ಹತ್ರನೂ ಕೇಳ್ತಾರೆ, ಎಪಿಸೋಡ್ ನೋಡ್ತಾರೆ, ಆದರೂ ಅಲ್ಲೋಗಿ ದೋಷ ಕೇಳೋದು ಬಿಡಲ್ಲ, ಆ ಗಣಕೂಟ ಕೇಳೋದು ಬಿಡಲ್ಲ, ಹೋಮ ಮಾಡಿಸೋದು ಬಿಡಲ್ಲ, ದುಡ್ಡು ಕಳ್ಕೊಳ್ಳೋದು ಬಿಡಲ್ಲ. ಏಕೆಂದರೆ ಅವರ ಜಾತಕದಲ್ಲಿ ಪಾಪಗಳು ಅಷ್ಟಿರುತ್ತೆ. ಯಾರ ಜಾತಕ ಕೆಟ್ಟಿರುತ್ತೆ, ವಿಪರೀತ ಕೆಟ್ಟಿರುತ್ತೆ, ಪಾಪದ ಕಾಂಬಿನೇಷನ್ ಆ್ಯಕ್ಟಿವೇಟ್ ಆಗಿರುತ್ತೆ, ಆ ಗ್ರಹಗಳು ನೋಡ್ತವೆ ಇವನಿಗೆ ತಪ್ಪು ತಿಳುವಳಿಕೆ ಜಾಸ್ತಿ ಇದೆಯಾ ಇಲ್ಲ ಸ್ವಲ್ಪ ಬುದ್ಧಿವಂತಿಕೆ ಇದೆಯಾ ಅಂತ. ಯಾರಲ್ಲಿ ಬುದ್ಧಿವಂತಿಕೆ ಇಲ್ಲ, ತಪ್ಪು ತಿಳುವಳಿಕೆಯಲ್ಲೇ ಬಿದ್ದಿದ್ದಾರೆ, ಕರ್ಕೊಂಡೋಗಿ ಕರ್ಕೊಂಡೋಗಿ ನಿಮಗೆ ಮೋಸ ಮಾಡಿಸ್ತಾರೆ. ಅನ್ಬೋಸು, ಕಳ್ಕೊ, ಹೋಗು ಮನೇಲಿ ಮನಿಕೋ, ಈ ರೀತಿ. ಯಾವ ವ್ಯಕ್ತಿ ಸ್ವಲ್ಪ ಬುದ್ಧಿವಂತ, ಏ ಪಾಪ ಇವನು ಅರ್ಥ ಮಾಡ್ಕೊಂಡಿದ್ದಾನೆ, ಸ್ವಲ್ಪ ಆದಷ್ಟು ತಾಳ್ಮೆಯಿಂದ ಇರೋಕ್ಕೆ ಟ್ರೈ ಮಾಡ್ತಾ ಇದ್ದಾನೆ, ಸಮಾಧಾನವಾಗಿದ್ದಾನೆ, ಇವನಿಗೆ ಕಷ್ಟ ಕೊಡೋದು ಬೇಡ, ಆ ಗ್ರಹಗಳೇ ಕಡಿಮೆ ಮಾಡ್ತವೆ. ನೋಡಿ, ಪರಿಹಾರ ಅನ್ನೋದು ಅಲ್ಲೇ ಇದೆ. ಎಲ್ಲಿದೆ? ನಮ್ಮ ಮನಸ್ಸಲ್ಲೇ ಇದೆ, ನಮ್ಮ ನಡವಳಿಕೆಯಲ್ಲಿದೆ, ನಮ್ಮ ಮಾತಲ್ಲಿದೆ. ನಮ್ಮ ಮಾತು ನಡವಳಿಕೆ ಎಲ್ಲ ಚೆನ್ನಾಗಿ ಇಟ್ಕೊಂಬಿಟ್ರೆ, ಬುದ್ಧಿನ ಚೆನ್ನಾಗಿ ಇಟ್ಕೊಂಬಿಟ್ರೆ, ಮನಸ್ಸನ್ನ ಚೆನ್ನಾಗಿ ಇಟ್ಕೊಂಬಿಟ್ರೆ ಕೆಟ್ಟದ್ದು ಅವಾಯ್ಡ್ ಆಗೇ ಆಗುತ್ತೆ. ನಾವಿವತ್ತು ತಪ್ಪು ತಿಳುವಳಿಕೆಯಲ್ಲಿ ಬಿದ್ದಿದ್ದೀವಿ. ಅಯ್ಯೋ ಯಾರು ನಂಬೋದು, ಯಾರು ನಂಬೋದು ಅಂತ ಕ್ವಶನ್ ಬಂತ ಪಾಪಗಳು ಬಿಡ್ತಾ ಇಲ್ಲ ಅಂತ ಅರ್ಥ. ಡೌಟ್ ಯಾರಿಗೆ ಬರುತ್ತೆ? ಅಯ್ಯೋ ನಾನು ಜ್ಯೋತಿಷ್ಯ ನಂಬೇಕೋ ಬೇಡವೋ, ಈ ವ್ಯಕ್ತಿನ ನಂಬೇಕೋ ಬೇಡವೋ, ಡೌಟ್ಸ್ ಯಾರಿಗೆ ಜಾಸ್ತಿ ಬರ್ತಾ ಇದೆ? ಏನೋ ಅನುಭವಿಸ್ಬೇಕು ಅಂತ ಇದೆ, ಇಂಡಿಕೇಶನ್ ಕೊಡ್ತಾ ಇರುತ್ತೆ, ಸೂಚನೆ, ನಿನ್ನ ಪಾಪಗಳು ನಿನ್ನನ್ನು ಬಿಡಲ್ಲ ಅಂತ. ಯಾರಿಗೆ ಪಾಪ ಜಾಸ್ತಿ ಇದೆ, ಸ್ವಲ್ಪ ಕಷ್ಟ ಬಚಾವಾಗೋದು. ಆ ವ್ಯಕ್ತಿ ಏನಾರ ಕರೆಕ್ಟಾಗಿ ಕರ್ಮಫಲ ಅರ್ಥ ಮಾಡ್ಕೊಂಬಿಟ್ರೆ ಮಿರಾಕಲ್ ಆಗೋಗ್ಬಿಡುತ್ತೆ ಅವ್ರ ಲೈಫು. ಆದರೆ ಅರ್ಥ ಮಾಡ್ಕೊಳ್ಳೋಕ್ಕೂ ಪಾಪಗಳು ಬಿಡಬೇಕಾಗತ್ತೆ, ಅದು ಒಂದು ಕ್ಷೇತ್ರ. ಈಗ ನೋಡಿ, ಈಗ ನಮ್ಮ ಜ್ಯೋತಿಷ್ಯ ಆಲ್ಮೋಸ್ಟ್ ಹೇಳಿ ಹೇಳ್ತೀವಿ ಕರೆಕ್ಟಾಗಿ, 9 ಗ್ರಹಗಳು ತೊಗೊಂಡು ಹೇಳ್ತೀವಿ. ಯಾರಿಗೂ ಪೂಜೆ ಹೇಳಲ್ಲ, ಹೋಮ ಹೇಳಲ್ಲ, ಬನ್ನಿ 10,000 ತೊಗೊಬನ್ನಿ, 50,000 ತೊಗೊಬನ್ನಿ, 1 ಲಕ್ಷ ಮನೆ ಹಾಳು ಮಾಡೋದು ಇಲ್ಲಿ ಬರಲ್ಲ. ನಮ್ಮ ಎಪಿಸೋಡಲ್ಲಿ ಹೇಳೋದು ಇಲ್ಲ, ಬರೋದು ಇಲ್ಲ ಅದು. ಸೊ ಅಲ್ಲಿ ಗ್ರಹಗಳಿಗೂ ಗೊತ್ತದು, ಯಾರ್ಯಾರು ನಿಜ ಹೇಳ್ತಾರೆ ಸುಳ್ಳು ಹೇಳ್ತಾರೆ ಅಂತ, ಭಗವಂತಂಗೂ ಗೊತ್ತು. ಸೊ ಇಲ್ಲಿ ಜನಗಳು ಹ್ಯಾಮರ್ಬೇಡಿ, ಸಿಕ್ಕಾಬಟ್ಟೆ ಯಾಮಾರ್ತಾರೆ. ಇವತ್ತು ಏನು ಮಾಡೋಕ್ಕಾಗಲ್ಲ. ನನ್ನ ಎಪಿಸೋಡ್ ನೋಡ್ಬೋದು ಎಷ್ಟೋ ಜನ, ಕೋಟ್ಯಾಂತರ ಜನ ಇದ್ದಾರೆ ನನ್ನ ಎಪಿಸೋಡ್ ನೋಡಿ ಇವ್ರದನ್ನೇ ಫಾಲೋ ಮಾಡಬೇಕು ಅಂತ ಇದ್ದಾರೆ. ಇಲ್ಲ, ಯಾಕೆ? ನಾನು ಅನ್ಕೋಬೋದಲ್ವ, ನಾನು ಕರೆಕ್ಟಾಗಿ ಹೇಳ್ತೀನಿ ಜ್ಯೋತಿಷ್ಯ, ಕರೆಕ್ಟಾಗಿ ಜನಗಳಿಗೆ ತಿಳಿಸ್ತಾ ಇದ್ದೀನಿ, ಮೋಸ ಹೋಗೋದನ್ನು ತಪ್ಪಿಸ್ತಾ ಇದ್ದೀನಿ, ಎಲ್ಲ ನಂದೇ ನೋಡ್ಬೋದಲ್ವ? ಹಾಂ ಹಾಂ, ಎಷ್ಟೋ ಜನದ್ದು ಪಾಪಗಳಿರುತ್ತೆ. ಇಲ್ಲಿ ದುಡ್ಡು ಕಳ್ಕೋಬೇಕು, ಇಲ್ಲಿ ಮಾನಸಿಕ ಹಿಂಸೆ ಅನುಭವಿಸ್ಬೇಕು, ಇಲ್ಲಿ ಇಷ್ಟು ಕಷ್ಟ ಅನುಭವಿಸ್ಬೇಕು ಇರುತ್ತೆ. ಅದಕ್ಕೆ ಭಗವಂತ ಬಿಡಲ್ಲ. ಭಗವಂತ ಅಲ್ಲಿ ರೂಪಿಸಿ ಇಲ್ಲಿ ರೂಪಿಸಿ ಕರ್ಕೊಂಬರ್ತಾರೆ. ಯಾವಾಗ ಆ ಪಾಪಗಳು ಮುಗಿಬೇಕು, ಪುಣ್ಯ ಇರಬೇಕು, ಒಳ್ಳೆ ಸಿಗಬೇಕು, ಒಳ್ಳೆ ವ್ಯಕ್ತಿ ಸಿಗಬೇಕು, ಒಳ್ಳೆ ಗೈಡೆನ್ಸ್ ಸಿಗಬೇಕು ಅಂದರೆ ಪುಣ್ಯ ಬೇಕೇ ಬೇಕು. ಯಾರಿಗೆ ಪುಣ್ಯ ಇದೆ ಅವ್ರಿಗೆ ಮಾತ್ರ ಒಳ್ಳೆ ಜ್ಯೋತಿಷ್ಯ. ಕೆಲವೊಂದು ಪಾಪಗಳಿದ್ದವರು ಇಲ್ಲಿ ಕೇಳ್ಬೋದು. It means ಜಾತಕ ಕೆಟ್ಟೋಗಿರುತ್ತೆ, ಏನು ಬೇಕಾದ್ರೂ ಕೆಟ್ಟೋಗಿರುತ್ತೆ, ಇಲ್ಲೂ ಕೇಳ್ಬೋದು, ಏಯ್ ಒಳ್ಳೆ ವ್ಯಕ್ತಿ ಹತ್ರ ಗೈಡೆನ್ಸ್ ಸಿಕ್ಕಿದೆ, ಒಳ್ಳೆ ಶಾಸ್ತ್ರ ಸಿಕ್ಕಿದೆ ನಮಗೆ, ಸಿಗ್ಬೋದು ಅವ್ರಿಗೂ ಕೂಡ. ಪಾಪಗಳಿದ್ದರೆ ಅವನಿಗೆ ತಪ್ಪು ತಿಳುವಳಿಕೆ ಆಗುತ್ತೆ. ಇವ್ರು ಹೇಳೋದು ನಾವು ನಂಬಬೇಕಾ, ಏನೋ ಹೇಳಿದ್ರು ಇವರು, ಹಿಂಗೆ ಅಂದ್ಕೊಂಡು ಮತ್ತೆ ಕೆಟ್ಟ ದಾರಿಗೆ ಹೋಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಮನುಷ್ಯ. ಅವನ ಹಣೆ ಬರ ಕೆಟ್ಟರೆ, ಗ್ರಹಚಾರ ಕೆಟ್ಟರೆ, ಯಾವ ವ್ಯಕ್ತಿ ಒಳ್ಳೆ ವ್ಯಕ್ತಿ ಒಳ್ಳೆ ಶಾಸ್ತ್ರ ಉಪದೇಶ ಕೊಟ್ಟರು ಆ ವ್ಯಕ್ತಿ ಕೆಟ್ಟ ದಾರಿಗೆ ಹೋಗ್ತಾನೆ. ಏಕೆಂದರೆ ಒಂದು ಸ್ವಭಾವ ಇನ್ನೊಂದು ಪ್ರಭಾವ. ಇನ್ನೊಬ್ರು ಯಾರಾದರೂ ಸಜೆಷನ್ ಕೊಟ್ಬಿಟ್ರೆ ಬೇರೆಯವರು, ಹೇ ಅವನು ಹೇಳೋದೆಲ್ಲ ಸತ್ಯ ಎಲ್ಲ ಬರ ಹಂಗೆ ಹಿಂಗೆ ಅಂತ ಬ್ರೈನ್ ವಾಶ್ ಮಾಡಿಬಿಟ್ರೆ ಪ್ರಭಾವದಿಂದ ಹಾಳಾಗ್ತಕ್ಕಂಥ ಸಾಧ್ಯತೆ ಇದೆ. ಇಲ್ಲ ಅವನು ಹಣೆ ಬರದಿಂದ ಹಾಳಾಗ್ತಕ್ಕಂಥ ಸಾಧ್ಯ ಇದೆ, ಇಲ್ಲ ಅವನ ತಪ್ಪು ತಿಳುವಳಿಕೆಯಿಂದನೇ ಹಾಳಾಗ್ತಕ್ಕಂಥ ಸಾಧ್ಯತೆ ಇದೆ. ಸೊ ಏನು ಬೇಕಾದ್ರೂ ಆಗ್ಬೋದು ಕರ್ಮಫಲ. ಎಲ್ಲದಕ್ಕೂ ಈ ಪಾಪ ಪುಣ್ಯದ ಲೆಕ್ಕಾಚಾರನೇ ಜೀವನದಲ್ಲಿ ನಮ್ಮನ್ನು ಕರ್ಕೊಂಡೋಗುತ್ತೆ. ಹಣೆ ಬರದಲ್ಲಿ ಏನಾಗಬೇಕೋ ಹಾಗೆ ತೀರುತ್ತೆ. ಭಗವಂತ ಸ್ವಲ್ಪ ಬುದ್ಧಿನ ಕೊಟ್ಟಿದ್ದಾನೆ, ಈ ಥರ ಇರಪ್ಪ, ನಿಂಗೆ ಸ್ವಲ್ಪ ಕಷ್ಟ ಕಡಿಮೆ ಮಾಡ್ತೀನಿ, ಈ ರೀತಿ ಇದ್ದರೆ ಸುಖ ಜಾಸ್ತಿ ಮಾಡ್ತೀನಿ. ಸೊ ಕೆಲವೊಂದಿದ್ದೇ ಇದೆ ಕರ್ಮಫಲ, ಕರ್ಮ ಥಿಯರಿಯಲ್ಲಿ ಬರ್ತಕ್ಕಂಥದ್ದು. ನಾವುಗಳು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕಲ್ಲ. ಪುಣ್ಯ ಇಲ್ಲ ಅಂದರೆ ದೇವರು ಒಳ್ಳೆಯದನ್ನು ತಿಳಿಸಲ್ಲ, ಪಾಪ ಇದ್ದರೆ ಅನುಭವಿಸ್ಲೇಬೇಕು. ಅಕಸ್ಮಾತ್ ಪುಣ್ಯ, ಎಕ್ಸ್ಟ್ರೀಮ್ ಪುಣ್ಯ ಬಂತು, ನೀವೇನೋ ಒಳ್ಳೇದು ಮಾಡ್ತಾಯಿದ್ರ ಬಂದಿರ್ಬೋದು, ಅದರಿಂದ ನೀವು ಎಷ್ಟೋ ಕೆಟ್ಟದನ್ನು ಬಚಾವಾಗ್ಬೋದು. ಸೊ ಇದೆಲ್ಲ ಪಾಪ ಪುಣ್ಯದ ಲೆಕ್ಕಾಚಾರ ವೀಕ್ಷಕರೇ. ಎಲ್ಲರೂ ಕೋಟ್ಯಾಂತರ ಜನ ನಂದೇ ನೋಡಲ್ಲ, ಏಕೆಂದರೆ ಅವ್ರ ಪಾಪಗಳು ಬಿಡಬೇಕಲ್ಲ. ಪುಣ್ಯ ಇದ್ದವ್ರು ಸ್ವಲ್ಪ ನೋಡ್ತಾರೆ. ಅದರಲ್ಲೂ ಈ ಕನ್ಸಲ್ಟೇಷನ್ ಮಾಡೋರು ಮತ್ತೆ ಫಿಲ್ಟ್ರು, ಏಕೆಂದರೆ ದೇವ್ರಿಗೆ ಗೊತ್ತು ಯಾವ್ಯಾವ ಟೈಮಲ್ಲಿ ಯಾರಿಗೆ ಗೈಡೆನ್ಸ್ ಕೊಡಿಸ್ಬೇಕು, ಎಷ್ಟು ಜನ ಹೋಗಬೇಕು, ಯಾರು ಎಷ್ಟು ಜನ ಕೇಳ್ಕೊಂಡು ಜೀವನ ಚೇಂಜ್ ಮಾಡ್ಕೋಬೇಕು ಅಥವಾ ಪ್ಲ್ಯಾನ್ ಮಾಡಬೇಕು, ಯಾರೆಷ್ಟು ಜನ ಗುಂಡಿ ಬೀಳಬೇಕು, ಎಲ್ಲ ದೇವರೇ ಮಾಡಿಸೋದು. ನಾವೆಲ್ಲ ಪಾತ್ರಧಾರಿಗಳು, ಒಂಥರ ಸೂತ್ರಧಾರಿಗಳು. ಸುಮ್ಮನೆ ನಮ್ಮ ನಮ್ಮ ಕೆಲಸ ಮಾಡ್ತಾ ಇರ್ತೀವಿ, ದೇವರೇ ಆಡಿಸೋದು. ಯಾವ ವ್ಯಕ್ತಿನ ಹೆಂಗೆ ಏಳಿಸ್ಬೇಕು, ಏನು ಬೇಕಾದ್ರೂ ಆಗ್ಬೋದು. ಸೊ ಜ್ಯೋತಿಷ್ಯ ಶಾಸ್ತ್ರ ಅಂತಕ್ಕಂಥದ್ದು ಪರಿಹಾರ ಅನ್ನೋ ಭ್ರಮೆಯಿಂದ ಪ್ರತಿಯೊಬ್ಬರು ಹೊರಗಡೆ ಬರಬೇಕು. ಜ್ಯೋತಿಷ್ಯ ಶಾಸ್ತ್ರ ಅಂತಕ್ಕಂಥದ್ದು ಪ್ಲ್ಯಾನ್ ಕೊಡುತ್ತೆ. ಎಷ್ಟೋ ಜನ ಹೇಳ್ತಾರೆ, ಎಸ್ ಆರ್ ನೋಗೆ ನಾವು ಯಾಕೆ ಕನ್ಸಲ್ಟೇಷನ್ ಮಾಡಬೇಕು, ದುಡ್ಡು ಯಾಕೆ ಹಾಕಬೇಕು? ಒಬ್ಬ ವ್ಯಕ್ತಿ ಬಿಸ್ನೆಸ್ಸಲ್ಲಿ 80 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದಾನೆ ಆ ವ್ಯಕ್ತಿ. ನಮ್ಮ ಕನ್ಸಲ್ಟೇಷನ್ ಫೀಸ್ಗೆ ಹಿಂದೆ ಮುಂದೆ ನೋಡಿದರು, ಯಾಕೆ ಹಾಕಬೇಕು, ಓ ಏನು ಪಕ್ಕ ಸತ್ಯ ಇರುತ್ತಾ ನಿಮ್ಮ ಜ್ಯೋತಿಷ್ಯ, ಹಂಗೆ ಹಿಂಗೆ ಅಂತ ಮಾತಾಡಿದರು. ಹಾಕಲಿಲ್ಲ. ನಾವು ಕನ್ಸಲ್ಟೇಷನ್ ಕರೆಕ್ಟಾಗಿ ಮಾಡಿಲ್ಲ ಅಂದರೆ ಕೊಡಲ್ಲ ಕನ್ಸಲ್ಟೇಷನ್ನು, ಅದು ಬೇರೆ ಪ್ರಶ್ನೆ. ಸೊ ಏಕೆಂದರೆ 80 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಒಂದು ಸಣ್ಣ ಫೀಸ್ ಹಾಕಿ ಕೇಳೋಕ್ಕೆ ಹಿಂದೆ ಮುಂದೆ ಮಾಡಿದ್ದಾರೆ ಅಂದರೆ ಆ ವ್ಯಕ್ತಿಯ ಕರ್ಮ ಎಲ್ಲೋ ಬೇಡ ಅಂತ ನಾನು ಅಂದ್ಕೊಂಡೆ. ಆ ವ್ಯಕ್ತಿ 80 ಲಕ್ಷ ಕಳ್ಕೊಂಡು ಬಿಸ್ನೆಸ್ಸಲ್ಲಿ 3 ತಿಂಗಳು 6 ತಿಂಗಳಾದಮೇಲೆ ಮತ್ತೆ ಬರ್ತಾರೆ, ನನ್ನ ಫೀಸ್ನ ಡಬಲ್ ಹಾಕ್ತಾರೆ. ಆದರೆ ಆ ವ್ಯಕ್ತಿ ಡಬಲ್ ಹಾಕಿದ ತಕ್ಷಣ ಆ ವ್ಯಕ್ತಿಯ ಹಣೆ ಬರ ನಾನು ಚೇಂಜ್ ಮಾಡೋಕ್ಕಾಗಲ್ಲ. ಆ ವ್ಯಕ್ತಿ 80 ಲಕ್ಷನೂ ಕಳ್ಕೊಂಡ್ಬಿಟ್ಟಿದ್ರು, ಕಳ್ಕೊಂಡೇ ಬಿಟ್ಟಿದ್ರು. ಬಟ್ ಅವ್ರು ಫೀ ಹಾಕಿದ್ದಾರೆ ಅಂದಿದ ತಕ್ಷಣ ನಾನು ಆ ದುಡ್ಡನ್ನ ವಾಪಸ್ ತರ್ಸೋಕ್ಕಾಗಲ್ಲ. ಏ ಭಗವಂತ, ಪಾಪ ಇವಾಗ ಅರ್ಥ ಮಾಡ್ಕೊಂಬಂದ್ಬಿಟ್ಟಿದ್ದಾರೆ, ಇವಾಗ ತಪ್ಪು ಅರ್ಥ ಆಗ್ಬಿಟ್ಟಿದೆ, ಅವ್ರಿಗೆ 80 ಲಕ್ಷ ಕೊಟ್ಬಿಡು ಭಗವಂತನ ಅಂತ ಹೇಳೋಕ್ಕಾಗಲ್ಲ. ಶಾಸ್ತ್ರಗಳು ಮುಂಚೆ ಹೆಲ್ಪ್ ಮಾಡುತ್ತೆ, ಮುಂಚೆ ಹೆಲ್ಪ್ ಮಾಡುತ್ತೆ. ನೋಡಪ್ಪ 80 ಲಕ್ಷ ಮಾಡಬೇಡ, ಯಾಕೆಂದರೆ ನಿಂಗೆ ಬಿಸ್ನೆಸ್ ಯೋಗ ಇಲ್ಲ, ಸುಮ್ಮನಿದ್ಬಿಡು. ನೋಡಿ, ಶಾಸ್ತ್ರ ಸೇಫ್ ಮಾಡ್ತಾಯಿತ್ತು, 80 ಲಕ್ಷ ಉಳಿಸ್ತಾ ಇತ್ತು ಆ ವ್ಯಕ್ತಿಗೆ ಶಾಸ್ತ್ರ. ಎಷ್ಟೋ ಜನಕ್ಕೆ ಕ್ವಶನ್ ಇದೆ, ದುರಹಂಕಾರ ಇದೆ. ಯಾಕೆ ಎಸ್ ಆರ್ ನೋ ಕ್ವಶನಿಗೆ ನಾವು ಜ್ಯೋತಿಷ್ಯ ಕೇಳಬೇಕಾ, ಜ್ಯೋತಿಷ್ಯ ನಂಬೇಕಾ? ಕಳ್ಕೊಂಡಾಗ ಅನುಭವಿಸೋರು ಯಾರು? ಕರೆಕ್ಟ್? ಹಿಂದಿನ ಜನ್ಮದ ಯಾವುದೋ ಪಾಪದ ಕರ್ಮ ಇದೆ, ಕಳ್ಕೊಂಡಾಗ ಅನುಭವಿಸೋರು ಯಾರು? ಎಷ್ಟೋ ಜನ ಬ್ಯಾಡ್ ಕಮೆಂಟ್ ಹಾಕ್ತಾರೆ, ಆ ಫೇಸ್ಬುಕ್ಕು ಅದೆಲ್ಲೆಲ್ಲ ಹಾಕ್ತಾ ಇರ್ತಾರೆ, ಎಲ್ಲರಿಗೂ ಹಾಕ್ತಾರೆ, ನನಗೂ ಹಾಕ್ತಾರೆ, ಬಿಟ್ಟಾಕಿ ಅದನ್ನು. ಆ ವ್ಯಕ್ತಿಗಳಿಗೆ ಕೇಳಿ ಹೋಗ್ಬಿಟ್ಟು, ಒಬ್ಬ ವ್ಯಕ್ತಿಯ ಕರ್ಮ ಸಿದ್ಧಾಂತ ನೀನು ಬದಲಾಯಿಸೋಕ್ಕಾಗತ್ತಾ? ಆ ವ್ಯಕ್ತಿ ಸಾಯ್ತಾ ಇದ್ದಾನೆ ಹೋಗಿ ಉಳಿಸು ಅಂತ ಹೇಳಿ ಅವನಿಗೆ. ಶಾಸ್ತ್ರ ನಂಬಲ್ಲ ಅಂತಾರಲ್ಲ, ಆ ವ್ಯಕ್ತಿ ಸಾಯ್ತಾ ಇದ್ದಾನೆ, ಡಾಕ್ಟ್ರಿಗೆ ಹೋಗಿ ಹೇಳಿ, ಹೋಗಲಿ. ಡಾಕ್ಟ್ರು ನನ್ನ ಕೆಲಸ ಪ್ರಯತ್ನ ಮಾಡೋದು ಅಂತ ಹೇಳ್ತಾನೆ, ಮೆಡಿಸಿನ್ ಕೊಡೋದು ಅಂತ ಹೇಳ್ತಾನೆ, ಬದುಕ್ಸೋಕ್ಕಾಗತ್ತೆ ಅಂತ ಗ್ಯಾರಂಟಿ ಕೊಡ್ತಾನೆ, ಭರವಸೆ ಕೊಡ್ತಾನೆ? ಸಾಧ್ಯನೇ ಇಲ್ಲ. ನನ್ನ ಕೈಲಾದ ಪ್ರಯತ್ನ ನಾನು ಮಾಡ್ತೀನಿ ಅಂತಾನೆ. ಯಾಕೆಂದರೆ ಉಳಿದಿದ್ದೆಲ್ಲ ದೇವ್ರದು ಅಂತ ಪ್ರತಿಯೊಬ್ಬ ಡಾಕ್ಟ್ರಿಗೂ ಗೊತ್ತು, ನಮ್ಮದು ಪಾತ್ರಧಾರಿಗಳು ಅಂತ ನಾವು. ಹಾಗೇನೆ ಜ್ಯೋತಿಷ್ಯ. ನನ್ನ ಕೆಲಸನೂ ಕೂಡ ಇಲ್ಲಿ ಬಂದವರಿಗೆ ಗುಡ್ ಟೈಮ್ ಬ್ಯಾಡ್ ಟೈಮ್ ಯಾವ್ದು ಚೆನ್ನಾಗಿದೆ ಚೆನ್ನಾಗಿಲ್ಲ ಡಿಸೈಡೆಡ್ ಇರ್ತಕ್ಕಂಥದ್ದನ್ನು ಹೇಳ್ತೀನಿ. ಉಳಿದಿದ್ದು ನೀವು ಪ್ಲ್ಯಾನ್ ಮಾಡ್ಕೋಬೇಕು, ಡಿಸೈಡ್ ಮಾಡ್ಕೋಬೇಕು. ಈಗ ಮದುವೆ ಮ್ಯಾಚಿಂಗ್ ಎಷ್ಟೋ ಜನ ಕೇಳ್ತಾರೆ, ನಾನು ಹೆಂಗಿದೆ ಅಂತ ಜಾತಕ ಹೇಳ್ತೀನಿ ಅಷ್ಟೇ, 100ಕ್ಕೆ ಎಷ್ಟು ಪರ್ಸೆಂಟೇಜ್ ಇದೆ ಅಂತಲೂ ಕೂಡ ಹೇಳ್ತೀನಿ, ಅದು ರೇಟಿಂಗ್ ಕೂಡ ಹೇಳ್ತೀನಿ. ಆದರೆ ಡಿಸೈಡ್ ನಾನು ಕೊಡಲ್ಲ, ಡಿಸೈಡ್ ನೀವೇ ಮಾಡ್ಕೋಬೇಕು. ಯಾಕೆಂದರೆ ನಿಮ್ಮ ಕರ್ಮಕ್ಕೆ ನೀವೇ ಹೊಣೆ. ನಮ್ಮ ಕೆಲಸ ಪ್ರಿಡಕ್ಷನ್. ಎಲ್ಲ ನಮ್ಮನ್ನೇ ಕೇಳ್ಬಿಡ್ತಾರೆ, ಸಾರ್ ನಿಮ್ಮ ಮೇಲೆ ಭಾರ ಹಾಕ್ಬಿಟ್ಟಿದ್ದೀನಿ ಸಾರ್ ನಿಮ್ಮ. ಹಾಂ, ತಪ್ಪದು. ನಾವು ಎಷ್ಟೇ ಒಳ್ಳೆಯವರಾಗಿರಲಿ, ಎಷ್ಟೇ ಒಳ್ಳೆ ಶಾಸ್ತ್ರ ಇರಲಿ, ಪ್ರಿಡಕ್ಷನ್ ಕಡೆ ಅಷ್ಟೇ ಗಮನ ಇರುತ್ತೆ. ಯಾಕೆಂದರೆ ಭಗವಂತ ಹೇಳಿರೋದು ಹಣೆ ಬರ ಹೆಂಗಿದೆ ಹೇಳು, ಅಷ್ಟೇ ನಮ್ಮ ಕೆಲಸ. ಡಿಸೈಡ್ ಅಂತ ಬರುತ್ತಲ್ಲ, ನೀವೇ ತಗೋಬೇಕು. ಯಾಕೆಂದರೆ ನಿಮ್ಮ ಬುದ್ಧಿ ಅಂತ ಇರುತ್ತೆ, ನಿಮ್ಮ ಬುದ್ಧಿ ಅಂತ ಇರುತ್ತೆ. ಯಾಕೆಂದರೆ ಒಳ್ಳೆಯದು ಕೆಟ್ಟದ್ದು ನೋಡ್ಕೊಂಡು ಡಿಸೈಡ್ ತೊಗೋಬೇಕು.
ಓಕೆ, ಪರಿಹಾರ ಅನ್ನೋದ್ರ ಕಡೆ ಜನ ಸ್ವಲ್ಪ ಕಡಿಮೆ ಒತ್ತು ಕೊಟ್ಟಷ್ಟು ಜೀವನ ಒಳ್ಳೆಯದೇ ಆಗುತ್ತೆ, ಕೆಟ್ಟದ್ದಾಗಲ್ಲ. ಓಕೆ, ಇದನ್ನು ಪ್ರತಿಯೊಬ್ಬರು ಇವತ್ತು ಮನವರಿಕೆ ಮಾಡ್ಕೋಬೇಕು. ಏಕೆಂದರೆ ಎಷ್ಟೋ ಜನ ಆ್ಯಕ್ಟರ್ಸ್ ಹೋಗ್ತಾರೆ, ಮೋಸ ಹೋಗ್ತಾರೆ. ಎಲ್ಲರೂ ನೋಡಿದ್ದೀನಿ, ಪ್ರತಿ ಒಂದು ಏರಿಯಾದಲ್ಲೂ ನನಗೆ ಕೇಳ್ತಾರೆ, ಕನ್ಸಲ್ಟೇಷನ್ ಕೇಳ್ತಾರೆ. ಆ್ಯಕ್ಟರ್ಸ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಜಡ್ಜ್ ಆಗಿರ್ಬೋದು, ಲಾಯರ್ಸ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಎಂತೆಂಥ ಸೆಲೆಬ್ರಿಟೀಸ್ ಪ್ರತಿಯೊಬ್ಬರು ಕೇಳ್ತಾರೆ. ಆ ಪ್ರತಿಯೊಬ್ಬರು ಜಾತಕನೂ ನೋಡ್ತೀವಿ, ಯಾರಿಗೆ ಸಕ್ಸಸ್ ಕಾಂಬಿನೇಷನ್ ಇದೆ, ಸಕ್ಸಸ್ ಸಿಕ್ಕಿದೆ, ಫೇಲ್ಯೂರ್ ಇದೆ, ಫೇಲ್ಯೂರ್ ಆಗಿದೆ, ಮೀಡಿಯಮ್ ಇದ್ದರೆ ಹೊಡ್ತನೂ ಬಿದ್ದಿದೆ. ಸೊ ಅವ್ರವ್ರ ಕರ್ಮಫಲ. ಇಲ್ಲಿ ಯಾರು ದೊಡ್ಡವರಲ್ಲ, ಚಿಕ್ಕವರಲ್ಲ, ಭಗವಂತಂಗೆಲ್ಲ ಒಬ್ಬರೇ, ಕರ್ಮಫಲ ಒಂದೇ. ಮೈಂಡಲ್ಲಿ ಇಟ್ಕೊಂಬಿಡಿ. ಓಕೆ, ಇಷ್ಟೊಂದು ಮುಗಿಸೋಣ. ಸಿಂಪಲಾಗಿ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ, ಸ್ವಲ್ಪ ಮನದಟ್ಟು ಮಾಡ್ಕೊಳ್ಳಿ. ನಾನು ಹೇಳಿದ್ದು ನಂಬಬೇಕು ಅಂತ ಇಲ್ಲ, ನಾನು ಅದನ್ನು ಹೇಳ್ತೀನಿ. ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಹೇಳಿದ್ದನ್ನು ವಿಮರ್ಶೆ ಮಾಡಿ. ಏ ಇವ್ರು ಹೇಳೋದು ಎಷ್ಟರ ಮಟ್ಟಿಗೆ ಸತ್ಯಪ್ಪ, ಏನೋ ಹೇಳ್ತಾ ಇದ್ದಾರೆ ಸುಮ್ಮನೆ. ಎಷ್ಟೋ ಜನ ಇಲ್ಲಿ ಹೇಳ್ತಾರೆ, ಏ ಕತೆ ಕೊಯ್ತವನೇ ಕತೆನಾ ಅಂತ. ಕತೆ ಕೊಯ್ಯೋರಿಗೆ ನಾನು ಏನು ಹೇಳೋಕ್ಕೆ ಹೋಗಲ್ಲ. ನಿಮ್ಮ ಹಣೆ ಬರ ಕೆಟ್ಟಿರುತ್ತೆ, ನೀವು ಅದ್ಕಂಗೆ ಅನ್ಕೋತೀರ. ನೀವೇನೋ ಅನುಭವಿಸ್ಬೇಕು ಅಂತ ಬರೆದಿರುತ್ತೆ, ಅನುಭವಿಸ್ತೀರ. ಸೊ ನಾನು ಯಾರ ಬಗ್ಗೆನೂ ಕೆಟ್ಟದ್ದು ಮಾತಾಡಲ್ಲ, ಕೆಟ್ಟದ್ದು ಬಯಸಲ್ಲ. ಆದರೆ ಕೆಟ್ಟವ್ರಿಗೂ ಹೇಳ್ತೀನಿ, ನಿಮಗೂ ಒಳ್ಳೇದಾಗಲಿ ಅಂತ. ಇದನ್ನು ವಿಮರ್ಶೆ ಮಾಡಿ. ಯಾರು ಶಾಸ್ತ್ರ ನಂಬಲ್ಲ, ಈ ವ್ಯಕ್ತಿ ನಂಬಲ್ಲ, ಇದೆಲ್ಲ ಸುಳ್ಳು, ನಾವು ಕಷ್ಟಪಟ್ಟರೆ ಎಲ್ಲ ಅಂತಿರಲ್ಲ, ಸ್ವಲ್ಪ ನೀವು ವಿಮರ್ಶೆ ಮಾಡಿ. ಭಗವಂತ ಒಳ್ಳೇದು ಮಾಡಲಿ ಎಲ್ಲರಿಗೂ. ಓಕೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.